Hi hello, welcome back to our YouTube channel Chessy Vlogs. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಈಗ ತಾನೇ ಕಾಫಿ ಮುಗಿಸ್ಕೊಂಡು ಹೊರಗಡೆ ಹೊರಡ್ತಾ ಇದ್ದೀವಿ. ನಾನು, ಕನ್ನ, ಚಶ್ವಿತಾ. ಪ್ರೀತಮ್ ಟ್ಯೂಷನ್ಗೆ ಹೋಗಿದ್ದಾನೆ, ಅವ್ನು ಬರೋ ಅಷ್ಟರಲ್ಲಿ ಬಂದ್ಬಿಡಬೇಕು. ಏನು ಅಂತ ನೀವು ತಮ್ಮದೇನಲ್ಲಿ ಗೊತ್ತಿರುತ್ತೆ, ನೋಡಿರ್ತೀರ. ರೇಷನ್ ಐಟಮ್ ಎಲ್ಲ ಖಾಲಿಯಾಗಿದೆ ಗೈಸ್. ಇವಾಗ ಹಬ್ಬ ಬೇರೆ ಬರ್ತಾ ಇದೆ ಅಲ್ಲ, ಕದ್ರುಣ್ಣಿಮೆಗೆ ನಾವು ಹಬ್ಬ ಮಾಡ್ತೀವಿ. ಅದಕ್ಕೆ ರೇಷನ್ ಐಟಮ್ ಎಲ್ಲ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಕನ್ನನು ಚೆಸ್ ಆಲ್ರೆಡಿ ಕೆಳಗಡೆ ಹೋದರು, ನಾನು ಲಾಕ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ವೈಟ್ ಮಾಡ್ತಾ ಇದ್ದಾರೆ ಅವರು ಬೇಗ ಅಂತ. ಮತ್ತೆ ಸೆವೆನ್ ತರ್ಟಿ ಏಯ್ಟಿಗೆಲ್ಲ ಪ್ರೀತಮ್ ಬಂದ್ಬಿಡ್ತಾನೆ, ಅಷ್ಟೊತ್ತಿಗೆ ಬಂದ್ಬಿಡಬೇಕು. ಇಲ್ಲೇ ನಮ್ಮ ಹತ್ರದಲ್ಲೇ ಇದೆ ಮೋರು. ನಾವೆಲ್ಲ ಡಿಮಾರ್ಟ್ಗೆ ಹೋಗಲ್ಲ, ಜಾಸ್ತಿ ಮೋರ್ಗೆ ಹೋಗೋದು. ನಮ್ಮ ಕನ್ನಡ ಡಿಮಾರ್ಟ್ ಅಂದರೆ ಇಷ್ಟ ಆಗಲ್ಲ, ಜಾಸ್ತಿ ನಾವು ಮೋರಲ್ಲಿ ಹೋಗಿ ತಗೊಂಬರೋದು. ಇವಾಗ ಹೋಗ್ತಾ ಇದ್ದೀವಿ ಮೋರ್ಗೆ. ಈ ಜಶ್ವಿತನ ತಗೊಂಡೋದ್ರೆ ಆಗೋದೇ ಇಲ್ಲ ತಗೊಂಬರೋಕ್ಕೆ. ಬಟ್ ಅವ್ರನ್ನ ಯಾರೂ ಇಲ್ಲ ನೋಡ್ಕೊಳ್ಳೋರು. ಮನುಷ್ಯನು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾಳೆ, ಲೇಟ್ ಆಗುತ್ತೆ. ನೋಡಿ ಎಷ್ಟೊಂದು ಊಟ ಮಾಡ್ತಾಯಿದ್ದಾಳೆ, ಒಬ್ಬಳೇ ಹತ್ತುತ್ತಾಳೆ. ಏನೇ ನಿಂದು ಬಿದ್ದೋಗ್ತೀಯ? ಬಾಕನ್ನ ಹಿಂದೆ
Hello.
ಇಟ್ಕೋ, ಪಪ್ಪನ ಇಟ್ಕೋ. ಆಯಿತು.
Hello, hello guys.
Welcome back to
Mummy glass.
Chessy Vlogs.
Mummy, mummy papa ನೋಡಿಲ್ವಾ?
ಪಪ್ಪ ನೋಡಿಲ್ಲ, ಪಪ್ಪ ನೋಡೋಕ್ಕಾಗಲ್ಲ. ನಾನು ಬಿದ್ದೋಗ್ತೀನಂತೆ, ಅದಕ್ಕೆ ನನ್ನ ಕೈ ಇಟ್ಕೊಂಡು ಓಡೋಣ. ನೋಡಿ ಹೆಂಗೆ ಇಟ್ಕೊಂಡು ಓಡೋ ಕೈ. ಅವಳು ಬಿದ್ದೋಗಲ್ಲ ಅಂತೆ, ನಾನೇ ಬಿದ್ದೋಗ್ತೀನಂತೆ ಗಾಡಿಯಿಂದ. ಪಪ್ಪನ ಇಟ್ಕೊಳ್ಳೆ ಅಂದ್ರೆ ಇಲ್ಲ ಅಂತೇಳಿ ನನ್ನ ಕೈ ಇಟ್ಕೊಂಡೋಳೆ.
ಪಪ್ಪ, ನಂಗೆ ಬರ್ಫಿ ಬೇಕು.
ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬೇಕ್ರಿ ಹತ್ರ ಬಂದ್ವಿ. ನಮ್ಮ ಜಶ್ವಿತ ಬರ್ಫಿ ಬೇಕು ಅಂತ ಕೇಳ್ತಾಯಿದ್ರು. ನಾನು ವೆಜ್ ಪಪ್ ತಗೊಂಡು ತಿಂತಾಯಿದ್ದೀವಿ ಬೇಕ್ರಿ ಹತ್ರ. ಏನದು?
ಬರ್ಫಿ, ಕಾಜು ಬರ್ಫಿ.
ಏನು ಬರ್ಫಿ? ಕಾಜು ಬರ್ಫಿನಾ? ಅದೇ ನೀನು ತಿನ್ನೋದು? ಬೀಳ್ತೀಯಾ? ತಮಾಷೆ ಮಾಡ್ಬೇಡ, ಬಾ ಈ ಕಡೆ. ಎಷ್ಟಿ ಬಾರೆ, ಬಾಯಲ್ಲಿ ತೆಗಿ ಬರಳು.
ಹಲೋ.
ಅಲ್ಲೇ ಇರ್ಲಿ, ಪಾಪ ಕೈ ಇಟ್ಕೊ. ನಮ್ಮ ಚಶ್ವಿತ ನೀನು ಹಿಡಿಯೋಕ್ಕಾಗಲ್ಲ ನೋಡಿ ಗೈಸ್, ಹೆಂಗ್ ಓಡ್ತಾಳೆ. ಬೀಳ್ತಾಳೆ ಬೀಳ್ತಾಳೆ.
ನಾನು.
ಏಯ್
ಬಿಲ್ಡಿಂಗ್ ಹತ್ರ ಖಾಲಿ ಇದೆ, ಯಾವಾಗಲೂ ಫುಲ್ ಇರ್ತಾ ಇತ್ತು. ಯಾವಾಗಲೂ ವೀಕೆಂಡ್ ಬರ್ತಾ ಇದ್ವಿ, ಇವತ್ತು ವೀಕ್ ಡೇಸಲ್ಲಿ ಬಂದಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಖಾಲಿ ಇದೆ. ನೋಡೋಣ ಏನೇನು ತಗೊತೀನಿ, ಎಷ್ಟೊತ್ತಾಗುತ್ತೆ ಅಂತ. ಆದಷ್ಟು ಬೇಗ ಪ್ರೀತಮ್ ಬರೋ ಅಷ್ಟರಲ್ಲಿ ಹೋಗ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ, ಆಗುತ್ತೆ ಇಲ್ವ ಅಂತ ನೋಡೋಣ.
ಇಲ್ಲಿ ಬಾ, ಮೇಲೆ ಹೋಗೋಣ ಬಾ.
ಬಾಮ ಸರಿ ಬಾ ತಗೊಳ್ಳೋಣ.
ಮೇಲೆ
ಬಾಯಲ್ಲಿ ಬೆರಳು ತೆಗಿಯಕ್ಕೆ ಕೇಳೋಳು. ಬಾಯಲ್ಲಿ ಯಾಕೆ ಅಷ್ಟೊಂದು ಕಷ್ಟ ಇದೆಯಾ? ಪಪ್ಪ ಬರಲಿಲ್ಲ. ನಮ್ಮ ಚಶ್ವಿತ ನೀನು ಹಿಡಿಯೋಕೆ ಸಾಕಾಗುತ್ತೆ ಗೈಸ್ ನಮ್ಗಂತೂ. ಶಾಪಿಂಗ್ ಮಾಡೋದು ಒಂದು ಕಡೆ ಇದ್ದರೆ ಇವಳನ್ನ ಅತಿಟೇನು ಹಿಡಿಯೋದು ಒಂದು ಕಡೆ ಆಗುತ್ತೆ ನಮಗೆ. ಫಸ್ಟ್ ಯಾವಾಗ ಬಂದರೂ ಬಟ್ಟೆ ಸೆಕ್ಷನ್ಗಂತ ಫಸ್ಟ್ ಬರೋದು, ಆಮೇಲೆ ರೇಷನ್ ಐಟಮ್ಗೆ ಹೋಗ್ತೀನಿ. ನೋಡಿ ಇದು ಮನೆ ಅಲ್ವೇ.
ಈ ಕಡೆ ಬಾ.
ಬಂದ ತಕ್ಷಣ ಫಸ್ಟ್ ಪ್ರೈಸ್ ನಮ್ಮ ಬಜೆಟಲ್ಲಿ ಇದೆಯಾ ಇಲ್ವಾ ಅಂತ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರಲ್ಲ ಕಣ್ಣ. ನೋಡು, ಬಂದಾಗೆಲ್ಲ ಒಂದೊಂದು ಥರ ಚೇಂಜ್ ಮಾಡಿಬಿಟ್ಟಿರ್ತಾರೆ ಇಲ್ಲಿ.
ಬಾರೆ.
ಸರ್ಪ್ರೈಸ್ ಅಂತೆ, ಕಣ್ಮುಚ್ಕೋ ಸರ್ಪ್ರೈಸ್.
ಮಮ್ಮಿ, ನಿಂಗೆ ಹಾಕ್ತೀನಿ.
ಹಾಂ
ಮಮ್ಮಿ, ಮಮ್ಮಿ ಜೊತೆ ಕೂಟ ಕಾಣ್ತೀನಿ ನಾನು.
ಇಕ್ಕು ಮತ್ತೆ ಕ್ಯೂಟಾಗಿ ಕಳಿಸ್ತಾ ಇದ್ದೀನಂತೆ. ನೀನು ಹಾಕದೆ ನಾನು. ಅಯ್ಯೋ ನನ್ನ ಚೇಷ್ಟಿತ ಅದೇನು ತೆಗಿಬೇಡ ಸುಮ್ಕಿರ್ಮ.
ಮಮ್ಮಿ,
ಹಾಂ ಬೇಡ ಕಂದ, ನಿನ್ಗೆ ಹಾಕಲ್ಲ ಇನ್ನೂ.
ಮಮ್ಮಿ,
ಏನದು
ಮಮ್ಮಿ, ಅವಾಗ ನಂಗೆ ತಗೋ.
ಏನು ಸಿಕ್ಕರೆ ಎತ್ಕೊಂಡು ತೀಟೆ ಮಾಡ್ತಾನೇ ಇರ್ತಾಳೆ.
ಪ್ಲೀಸ್ ನಂಗೆ ತಗೋ.
ಹೇಯ್ ಅಲ್ಲಿಕ್ಕೆ ಒಂದು ಸಿಂಗಲ್ ಬಟ್ಟೆ ಎತ್ಕೊಂಡು ಏನು ಮಾಡ್ತೀನಿ? ಎಲ್ಲಿದೆ ಕನ್ನ? ಆ ಕಡೆ ನೋಡೋಣ ಬಾ. ಮಾಪ್ ಕಿಟ್ಟು ಆ ಕಡೆ ಇದೆಯೇನು? ಇರಲಿಲ್ಲ, ಕೆಳಗಡೆ ಬಂದು ಟ್ರಾಲಿ ಎಳ್ಕೊಂಡು ಹೋಗ್ತಾ ಇದೀನಿ ತಗೊಳಕ್ಕೆ. ಚಾಕೋ ಸ್ಟಿಕ್ಸ್ ತಗೋಕನ್ನ. ಬೇಡಪ್ಪ, ಕೋಲ್ಡ್ ಟೈಮಲ್ಲಿ ನೆಗಡಿ ಆಗ್ಬಿಡುತ್ತೆ ಸುಮ್ಮನೆ.
ಮಮ್ಮಿ, ಚಾಕೋ.
ಕೂತ್ಕೊ ನೀನಲ್ಲಿ.
ಮಮ್ಮಿ, ನಾವು ಚಾಕೋಸ್
ಅಲ್ಲಿದೆ ಬಾ ಆ ಕಡೆ,
ಅಲ್ಲಿಲ್ಲ.
ನಾನು ಎತ್ಕೊಂಡ್ ಬರ್ತೀನಿ.
ಹಾ, ಬೇಡ, ನಮ್ ಚಾಕೋಸ್ ಬೇಡ.
ಎತ್ ಎರಡು ಎತ್ಕೊಂಬರ್ಲ ಕಣ್ಣ?
ನಮ್ಮ ಊರಿಗೆ ಬಂದಿದ್ದೀವಿ ಅಂದರೆ ಏನು ತಗೊಂತೀವೋ ಬಿಡ್ತೀವೋ ಗೊತ್ತಿಲ್ಲ, ಈ ಐಟಮ್ ಅಂತೂ ಕಂಪಲ್ಸರಿ ಇರುತ್ತೆ ಗೈಸ್. ಬಂದಾಗ ಯಾವಾಗಲೂ ಫೋರು ಹಂಗೆ ತೊಗೊತ ಇದ್ದಿದ್ದು, ಸರಿ ಟೂ ಎತ್ಕೊತೀನಿ ಸಾಕು. ನೆಕ್ಸ್ಟ್ ವೀಕ್ ಮತ್ತೆ ಬರಬೇಕಲ್ಲ. ನೆಕ್ಸ್ಟ್ ವೀಕ್ ಅಂದರೆ ಇನ್ನು ಹಾಲಿಡೇಸ್ ಈ ಮಂತ್ ಅಷ್ಟೇ ಇರೋದು. ಈ ವೀಕೆಂಡಲ್ಲಿ ಬಂದುಬಿಟ್ಟು ಊರಿಗೆ ಹೋಗ್ಬೇಕು.
ತಿಂತೀನಿ.
ಮುತ್ತು ತಿನ್ನಬಾರ್ದು ಇವಾಗ.
ಮಮ್ಮಿ, ಹಂಗ ತಿಂತೀನಿ ಪ್ಲೀಸ್.
ಬಿಸ್ಕೆಟ್ ತಗೋಕಣ್ಣು, ಆ ಟೈಗರ್ ಎತ್ಕೊ.
ಮಮ್ಮಿ, ಮಮ್ಮಿ, ಓಪನ್.
ಹ್ಞೂ, ತೊಗೊಂಡ್ಬಿಟ್ಟು ಓಪನ್ ಮಾಡ್ಬಿಟ್ಟು ತಿನ್ಬಿಡ್ಬೇಕು.
ಓಪನ್.
ಯಾವಾಗಲೂ ಹಂಗೆ ಖಾಲಿ ಪೇಪರ್ ಕೊಟ್ಟು ನಾವು ಬಿಲ್ಲಿಂಗ್ ಮಾಡಿಸ್ತೀವಿ. ಎತ್ಕೊ ಟೈಗರ್. ಕನ್ನ ಬಿಸ್ಕೆಟ್ಸ್ ತಗೊತಾ ಇದ್ದಾರೆ. ಕೊನೆ ಹ್ಯಾಪಿ ಹ್ಯಾಪಿ ಎತ್ಕೊಳ್ಳ. ಹಾಂ, ನೋಡಿದು ಎತ್ಕೊಂತ ಇದೆ, ಚೆನ್ನಾಗಿ ತಿಂತಾರೆ ಹ್ಯಾಪಿ ಹ್ಯಾಪಿನ. ಟೈಗರ್ ಎರಡು ಎತ್ಕೊ. ಆ ಕಡೆನೆ ಬಟನ್ ಐತೆ ನೋಡಿ, ಇನ್ನು ಸ್ವಲ್ಪ ಹಾಕೋ. ಶಶ್ವಿತಾ ಸಾಕು. ನಮ್ಮ ಶಶ್ವಿತಾ ನೋಡಿ ಎಲ್ಲ ಏನು ತೀಟೆ ಮಾಡ್ತಾಳೋ ಅವಳು.
ಇಲ್ಲಿ ಬಂದುಬಿಟ್ಟು ವೈಟ್ ಚೆಕ್ ಮಾಡಿ ಅದ್ರ ಮೇಲೆ ವೈಟು ಹಂಗೆ ಬಿಲ್ಲಿಂಗೆಲ್ಲ ಮಾಡಿಸ್ಕೊತಾ ಇದ್ದೀವಿ ತೂಕ. ಇವೆಲ್ಲ ನಾನು ಲೂಸ್ ತೊಗೊಂಡಿದ್ದೆ, ಕಡಲೆಕಾಳು, ಬಟಾಣಿ, ಉದ್ದಿನಬೇಳೆ, ಶುಗರು, ಅವಲಕ್ಕಿ ಆ ಥರ ಎಲ್ಲ ನಾನು ಲೂಸ್ ತೊಗೊಂಡಿದ್ದೆ. ಆ ಲೂಸ್ಗೆಲ್ಲ ಈ ಥರ ಪ್ಯಾಕ್ ಮಾಡಿಬಿಟ್ಟು ಅವರು ಬಿಲ್ಲಿಂಗ್ ಮಾಡಿ ಕೊಡ್ತಾರೆ. ಅದನ್ನು ಕೌಂಟ್ರಲ್ಲಿ ಎತ್ಕೊಂಡು ಹೋದರೆ ಆರಾಮಾಗಿ ಅದನ್ನು ನೋಡಿಬಿಟ್ಟು ಅವ್ರು ಬಿಲ್ ಹಾಕ್ಕೊಡ್ತಾರೆ. ನಾನು ಪ್ಯಾಕೆಟ್ಸಲ್ಲಿ ತೊಗೋಬೋದಾಗಿತ್ತು, ಬಟ್ ನಾನು ಪ್ಯಾಕೆಟ್ಸಲ್ಲಿ ಏನು ತೊಗೊಳಲ್ಲ. ಇಲ್ಲಿ ಆರಾಮಾಗಿ ಮೋರಲ್ಲಿ ಎಲ್ಲ ಲೂಸ್ ಸಿಗುತ್ತೆ, ಅದರಿಂದ ನಾನು ಯಾವಾಗಲೂ ಲೂಸೇ ತೊಗೊಳ್ಳೋದು. ಶುಗರ್ ಒಂದು ಜಾಸ್ತಿಗೆ ಫೈವ್ ಕೆ ಜಿಸ್ ತೊಗೊಂಡೆ, ಇನ್ನೆಲ್ಲ one one and half K G two K Gs ಅಷ್ಟೇ ಇನ್ನೆಲ್ಲ ತೊಗೊಂಡಿದ್ದು. ಆಲ್ರೆಡಿ ಮನೆಯಲ್ಲಿತ್ತು, ಇನ್ನು ನಾನು ಫುಲ್ ಖಾಲಿ ಆಗೋ ತನಕ ಇರಲ್ಲ ಅಂತ ಹೇಳಿದ್ನಲ್ಲ, ಅದೇ ಇರುತ್ತೆ, ಅದೇ ಅದೇ ರೀತಿಯೇ ಎಲ್ಲ ಮತ್ತೆ ಸ್ವಲ್ಪ ಸ್ವಲ್ಪ ತೊಗೊತಾ ಇದ್ದೀನಿ. ಹಾಗೆಲ್ಲ ಆಯಿತು, ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬರ್ತಾ ನಮ್ಮ ಶಶ್ವಿತ ನೋಡಿ ಗೈಸ್, ಪ್ಯಾಕೆಟ್ ಅಂತೂ ಬಿಟ್ಟೇ ಇಲ್ಲ, ತಿಂತಾನೇ ಇದ್ದಾಳೆ ಯಾವಾಗಲೂ ಇದೇ ಥರನೇ ಇವಳು. ನೋಡಿ ಇಲ್ಲಿ ಮಿಕ್ಚರ್ ಚೆನ್ನಾಗಿರುತ್ತೆ, ಚಿಕ್ಕದು ಸಹ ಅದೇನೋ ಒಂಥರ ಮಿಕ್ಚರ್ ಹೆಸರು ಗೊತ್ತಿಲ್ಲ ನನಗೆ, ಆ ಮಿಕ್ಚರ್ ಚೆನ್ನಾಗಿರುತ್ತೆ. ಅದು ತೊಗೊಂಡ್ಬಿಟ್ಟು ಎರಡು ಪ್ಯಾಕೆಟ್ ತೊಗೊಂಡ್ವಿ. ಅದು ಮನೇಲಿ ಬೇಗ ತಿಂತಾರೆ, ಚೆನ್ನಾಗಿ ಖಾಲಿ ಆಗುತ್ತೆ ಅದು, ಅದರಿಂದ ಅದೊಂದೆರಡು ಪ್ಯಾಕೆಟ್ ತೊಗೊಂಡೆ. ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಬಿಲ್ಲಿಂಗ್ ಮಾಡ್ಸೋಕ್ಕೆ ಎಲ್ಲ ತೆಗೆದಿಡ್ತಾ ಇದ್ದೀನಿ ಐಟಮ್ಸ್ ಎಲ್ಲನೂ.
ಯಾರಿಗ್ಯಾರ್ಗದು ಎರಡು ಏನಕ್ಕೆ ಪ್ರೀತಮ್ ತಿನ್ನಲ್ಲ, ಒಂದು ವಾಪಸ್ ಕೊಡು, ಒಂದು ತಗೋ ಸಾಕು. ಏನು ಹಾ ಕೊಡಿಲ್ಲಿ. ಅದಕ್ಕೆ ನಿನ್ನ
ಎಲ್ಲ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ನಮ್ಮ ಜಶ್ವಿತ ನೋಡಿ ಗೈಸ್ ಎಷ್ಟೊಂದು ತೀಟೆ ಮಾಡ್ತಾ ಇದ್ದಾಳು. ಆ ಬಿಲ್ಲಿಂಗ್ ಹತ್ರನೇ ಚಾಕ್ಲೇಟ್ಸು, ಜೆಮ್ಸ್ ಬಾಲ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಬೇಕು ಅಂತ. ಅದು ಒಂದು ಎತ್ಕೊಳ್ಳಲ್ಲ, ಎರಡು ಎತ್ಕೊತಾಳೆ, ಪ್ರೀತಮ್ಮನಿಗೊಂದು ನನಗೊಂದು ಅಂತ. ಬಟ್ ಮನೆಗೆ ಹೋದ್ಮೇಲೆ ಪ್ರೀತಮ್ಮ ಕೊಡಲ್ಲ, ಎರಡು ಅವಳೇ ತಿನ್ಬೇಕಂತಾಳೆ. ಎಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಮನೆಗೆ ಹೋಗಬೇಕು. ಚಶ್ವಿತ ಹತ್ರ ಅಂತೂ ಅಷ್ಟೊಂದು ಈಸಿ ಅಂತೂ ಅಲ್ಲ ಗೈಸ್ ಶಾಪಿಂಗ್ ಅಂತೂ, ಅವಳ ಜೊತೆ ತುಂಬ ಕಷ್ಟ ಶಾಪಿಂಗ್ ಮಾಡೋದು.
ಗುಡ್ ಮಾರ್ನಿಂಗ್ ಗೈಸ್. ನಾ ರಾತ್ರಿ ಬಂದು ಸ್ವಲ್ಪ ಲೇಟ್ ಆಯಿತು, eight thirty eight o'clock ಆಯ್ತು. ಹೇಳಿದ್ನಲ್ಲ ಪ್ರೀತಮ್ ಟ್ಯೂಷನ್ ಬರೋ ಒಳಗಡೆ ನಾವು ಹೋಗ್ಬೇಕು ಅಂತ. ನಾವು ಅಲ್ಲಿ ದಿನಂಗ ಬಿಲ್ಲಿಂಗ್ ಮಾಡಿಸ್ತಾ ಇರ್ಬೇಕಾದ್ರೆ ಆಂಟಿ ಫೋನ್ ಮಾಡಿಬಿಟ್ರು, ಪ್ರೀತಮ್ ಕರ್ಕೊಂಡು ಹೋಗ್ಬೇಕು ಅಂತ. ಆಂಟಿ ಒಂದು ಹತ್ತು ನಿಮಿಷ, ಮೋರ್ಗೂ ನಮ್ಮ ಮನೆಗೆ ಹತ್ತು ನಿಮಿಷ ಜರ್ನಿ ಅಷ್ಟೇ, ಹತ್ತು ನಿಮಿಷ ಆಂಟಿ ಬರ್ತೀನಿ ಅಂತ ಹೇಳಿದೆ. ಸರಿ ಆಯ್ತು, ಪ್ರೀತಮ್ ಕರ್ಕೊಂಬರೋ ಅಷ್ಟೊತ್ತಿಗೆ ಲೇಟಾಗಿ ಏಯ್ಟ್ ತರ್ಟಿ ಆಗೋಯ್ತಲ್ಲ, ಇನ್ನು ಬಂದು ಅಡುಗೆ ಮಾಡಿ ತಿನ್ನೋ ಅಷ್ಟೊತ್ತಿಗೆ ಲೇಟ್ ಆಗೋಯ್ತು, ನೀನು ಎತ್ತಿಕ್ಕಿರಲಿಲ್ಲ. ಅದಕ್ಕೆ ನಿಮಗೂ ತೋರಿಸ್ಬಿಟ್ಟು ಒಂದೇ ಸರಿ ಎತ್ತಿಕೊಳ್ಳೋಣ, ಜೋಡಿಸ್ಕೊಳ್ಳ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಹಬ್ಬ ಇರೋದ್ರಿಂದ ಎಲ್ಲ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಗೈಸ್. ಕಿಚನ್ ಎಲ್ಲ ಕಂಪ್ಲೀಟು, ಹಾಲು ಬೆಡ್ರೂಮ್ ಎಲ್ಲ ಆಗಾಯ್ತು. ಇನ್ನು ದೇವ್ರ ಮನೆ ಮಾತ್ರ ಬ್ಯಾಲೆನ್ಸ್ ಇದೆ. ನಾಳೆನೇ ಹಬ್ಬ ಇರೋದ್ರಿಂದ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ, ದೇವ್ರ ಮನೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಬನ್ನಿ, ನಾನು ಏನೆಲ್ಲ ತಂದಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ. ಏನೋ ತಗೊಳ್ಳೋಣ ಅಂತ ಹೋದ್ರೆ ಏನೇನೋ ತಗೊಂಡ್ಬರ್ತೀವಿ ಗೈಸ್. ಮೈ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಚೆಸ್ಸಿಂಗ್ ಕರ್ಕೊಂಡಂತೂ ಯಾವತ್ತೂ ಮೋರ್ಗೆ ಹೋಗ್ಬಾರ್ದು. ಎಲ್ಲ ಎತ್ತೆತ್ತೆತ್ತೆತ್ತ ಆಗ್ತಾ ಇರ್ತಾಳೆ, ಬರೀ ತಿನ್ನೋ ಐಟಮೇ. ಬಟ್ ಅದು ತಿನ್ನಲ್ಲ ಅವಳು. ಪ್ಯಾಕೆಟ್ ನೋಡಿದ ತಕ್ಷಣ ಬೇಕು, ಬಟ್ ಓಪನ್ ಮಾಡಿದ್ರೆ ಮಾತ್ರ ತಿನ್ನಲ್ಲ. ನೋಡು, ಅವಳು ತಿನ್ನೋದೇ ಎಷ್ಟೊಂದು ಬಿಸ್ಕೆಟ್ಸು. ಇದಂತೂ ಕಂಪಲ್ಸರಿ. ಇನ್ನು ಹೊಸದು ಓಪನ್ ಮಾಡದಿರೋದು ಎರಡು ಡಬ್ಬ ಇದೆ ಆಲ್ರೆಡಿ ಇದು, ಮತ್ತೇನೆ ಎರಡು ತಗೊಂಬಂದಿದ್ದೀನಿ. ಇದು ಕಡಲೆಕಾಳು ಬಟಾಣಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದಕ್ಕೆ ಇವು ಸ್ವಲ್ಪ ಸ್ವಲ್ಪನೇ ತೊಗೊಂಬಂದೆ ಗೈಸ್. ಸುಮ್ಮನೆ ಹುಳ ಬಿದ್ದುಬಿಡುತ್ತೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಬಂದೆ. ಫ್ರಿಜ್ಜಲ್ಲಿ ಜಾಸ್ತಿ ಜಾಸ್ತಿ ತೊಗೊಂಬಂದು ಸ್ಟೋರ್ ಮಾಡಿದ್ರೆ ಫ್ರಿಜ್ಜಲ್ಲಿ ಜಾಗ ಇಲ್ದಿರಾಗುತ್ತೆ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಬಂದೆ. ಆಗೋದ್ರೆ ಹೋಗ್ತಾನೆ ಇರ್ತೀವಿ, ತೊಗೊಂಬರ್ತಾ ಇರ್ತೀವಿ ಅಂತ. ಗೈಸ್ ಇವಾಗ ಇವಾಗ ಸದ್ಯಕ್ಕೆ ಹಬ್ಬಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ಇದೆ. ಅಷ್ಟೊಂದು ಫುಲ್ ಖಾಲಿ ಆಗೋ ತನಕ ಇರಲ್ಲ ಮನೇಲಿ ಗ್ರಾಸರಿ ಐಟಮು ಎಲ್ಲ ಇದ್ದಂಗೆ ನಾನು ತೊಗೊಂಬರ್ತಾ ಇರ್ತೀನಿ. ನಾನು ಫುಲ್ ಖಾಲಿ ಆದ್ರೆ ನನಗೇನು ಇಷ್ಟ ಆಗಲ್ಲ. ಇದರಲ್ಲಿ ಶುಗರ್ ಒಂದು ಮಿಸ್ಸಿಂಗು, ಅದು ಫೈವ್ ಕೆ ಜಿ ತಂದಿದ್ದು. ಶುಗರ್ ಒಂದು ಜಾಸ್ತಿ ತೊಗೊಂಬರೋದು. ಅದು ಆಲ್ರೆಡಿ ಬಾಕ್ಸಲ್ಲಿ ಒಯ್ದ್ಬಿಟ್ಟೆ ನಾನೆಲ್ಲ ತೊಳೆದ್ಬಿಟ್ಟು ರಾತ್ರಿ. ನೋಡಿ ಇಷ್ಟೆಲ್ಲ ತಂದಿದ್ದೀನಿ. ಇದಾದರೆ ಇನ್ನೂ ಇದೆ, ಇದು ಡಬ್ಬ ಫುಲ್ ಇದೆ, ಇದು ಇದೆ. ಇದು ಸ್ವಲ್ಪ ಬೇಗ ಬೇಗ ಖಾಲಿ ಆಗುತ್ತಲ್ಲ ಕಂಫರ್ಟು ವಿಮ್ಮು ಎಲ್ಲ, ಅದಕ್ಕೆ. ಇನ್ನಿದು ರೂಮ್ ಫ್ರೆಶ್ನರ್ ಖಾಲಿ ಆಗಿತ್ತು ತಂದಿದ್ದೀನಿ. ಸ್ವಲ್ಪ ಅಷ್ಟೇ ನಾನು ಜಾಸ್ತಿ ಹ್ಯಾಂಡ್ ವಾಶ್ ಮಾಡ್ತೀನಿ ಬಟ್ಟೆಗಳು, ಅದಕ್ಕೆ ಎರಡು ಬಂಡಲ್ ತಂದಿದ್ದೀನಿ. ಈ ಮಿಕ್ಚರ್ ಅಂತೂ ನಮಗೆ ಮಕ್ಕಳು ತಿನ್ನಲ್ಲ, ನಾವು ದೊಡ್ಡವ್ರು ತಿನ್ನೋಕ್ಕಿದು ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ ಇದು ಮಿಕ್ಚರ್ ಅಂತೂ. ಹೋದಾಗೆಲ್ಲ ಎರಡು ಪ್ಯಾಕೆಟ್ ಪಕ್ಕ ತಗೊಬರ್ತೀನಿ. ಇಷ್ಟೇ ಗೈಸ್ ನನ್ನ ಗ್ರಾಸರಿ ಐಟಮು. ಇನ್ನು ಇವಾಗ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಹಬ್ಬಕ್ಕೆ ಫುಲ್ ಪ್ರಿಪ್ರೇಷನ್ಸು ಆದಂಗೆನೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Okay, bye guys, take care.